ಸದನದಲ್ಲಿ ಮುಖ್ಯಮಂತ್ರಿಗಳು ಈ ವಿಧಾನಸೌಧ ಮತ್ತು ಚಿನ್ನಸ್ವಾಮಿ ಸ್ಟೇಡಿಯಂ ಮುಂದೆ ಆದಂಥ ಅನಾಹುತದಲ್ಲಿ 11 ಜನ ಅಮಾಯಕ ಮಕ್ಕಳ ಏನು ಸಾವಾಯಿತು, ಇದು ಸರ್ಕಾರಿ ಪ್ರಾಯೋಜಿತ ಸಾವು, ಸರ್ಕಾರನೇ ಇದಕ್ಕೆ ನೇರ ಕಾರಣ ಅಂತ ನಾವು ಹೇಳಿದ್ರಿ. ಇವತ್ತು ಮುಖ್ಯಮಂತ್ರಿಗಳು ಅವ್ರ ಭಾಷಣ ಪೂರ್ತಿನೂ ಲಂಡನ್ನಲ್ಲೇನಾಯಿತು, ಅಮೇರಿಕಾದಲ್ಲೇನಾಯಿತು, ಆಫ್ರಿಕಾದಲ್ಲೇನಾಯಿತು, ಉತ್ತರ ಪ್ರದೇಶ ಏನಾಯಿತು ಅಂತ ಇಡೀ ಪ್ರಪಂಚನೇ ಸುತ್ತಿಸ್ಬಿಟ್ಟು ಇಲ್ಲೇನಾಯಿತು ಅಂತ ಅವ್ರು ಹೇಳಲೇ ಇಲ್ಲ. ಕೊನೆಗೆ ಇಲ್ಲಿ ಪರ್ಮಿಷನ್ ಇಲ್ದಿರ ಕಾರ್ಯಕ್ರಮ ನಡೆಸಿದ್ದಾರೆ, KSCA stadium ಅಲ್ಲಿ ಪರ್ಮಿಷನ್ ಇಲ್ದಿರ ಕಾರ್ಯಕ್ರಮ ನಡೆಸಿದ್ದಾರೆ. ಈ ಎರಡೂ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಹೋಗಿದ್ದಾರೆ. ಸರ್ಕಾರದ IPS ಅಧಿಕಾರಿಗಳು ಪತ್ರ ಬರೆದಿದ್ದಾರೆ, ಇಲ್ಲಿ ಕಾರ್ಯಕ್ರಮ ಮಾಡೋಕ್ಕಾಗಲ್ಲ, ಬಂದೋಬಸ್ತ್ ಕೊಡಕ್ಕ, ಇಷ್ಟೆಲ್ಲ ಆದರೂ ಕೂಡ ವೈಲೇಷನ್ ಮಾಡಿದ್ದಾರೆ. ಯಾವ ಸರ್ಕಾರ ಕಾನೂನನ್ನು ಪಾಲನೆ ಮಾಡಬೇಕಾಯಿತು, ಅದೇ ಸರ್ಕಾರ ಕಾನೂನನ್ನು ವೈಲೇಷನ್ ಮಾಡಿ, ಕಾನೂನಿಗೆ ಅಗೌರವ ಮಾಡಿ ಈ ಎರಡೂ ಕಾರ್ಯಕ್ರಮ ಮಾಡಿ ಇವತ್ತು 11 ಜನ ಅಮಾಯಕ ವಿದ್ಯಾರ್ಥಿಗಳ ಕೊಲೆಯಾಗಿದೆ. ಇದಕ್ಕೆ ನೇರ ಕಾರಣ ಈ ಸರ್ಕಾರ ಅಂತ ನಾವು ಹೇಳಿದ್ದೀರಿ. ಇಷ್ಟಿದ್ರೂ ಕೂಡ ಕ್ಷಮಾಪಣೆ ಕೇಳಕ್ಕೆ ಹೇಳಿದ್ದೀನಿ. ವಿಷಾದ ವ್ಯಕ್ತ ಮಾಡ್ತಾರೆ ಹೊರತು ಕ್ಷಮಾಪಣೆ ಕೇಳಲೇ ಇಲ್ಲ ಅವ್ರ ಬಾಯಲ್ಲಿ. ಇದು ಕಲ್ಲು ಹೃದಯದ ಸರ್ಕಾರ. ಈ 11 ಜನರ ಸಾವಿಗೆ ಸರ್ಕಾರನೇ ನೇರ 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 ಕಾರಣ. ಇದನ್ನ ಮುಚ್ಚಾಕುವಂತ ಕೆಲಸವನ್ನ ಇವತ್ತು ಉತ್ತರದಲ್ಲಿ CM ಅವರು ಹೇಳಿದ್ದಾರೆ. ರಾಜ್ಯದ ಜನ ಇದನ್ನೆಲ್ಲ ನೋಡ್ತಾ ಇದ್ದಾರೆ. ಮುಂದೆ ಈ ರಾಜ್ಯದ ಜನ ಕಾಂಗ್ರೆಸ್ ಪಾರ್ಟಿಗೆ ಸರಿಯಾದಂಥ ಪಾಠವನ್ನ ಕಲಿಸ್ತಾರೆ.
ಸರ್, ನಿನ್ನೆ DKಶಿ ಅವರು RSS ಗೀತೆಯನ್ನು ಹಾಡ್ತಾರೆ ಸರ್.
ನಮಸ್ತೆ ಸದಾವತ್ಸಲೆ ಮಾತೃಭೂಮಿ ಹೇಳಿದಾರೆ ನೀವು.
ಏನ್ ಮುನ್ಸೂಚನೆ ಸರ್ ಇದು?
ನಿನ್ನೆ ವಿಧಾನಸಭೆಯಲ್ಲಿ ನನ್ನ ಜೊತೆ ಅವರು ಟ್ಯಾಕಲ್ ಮಾಡುವಂಥ ಸಂದರ್ಭದಲ್ಲಿ ನಾನು ಅವ್ರನ್ನ ಕೇಳಿದೆ, ನೀನು ಎಲ್ಲ ಒಂದು ಕಡೆ ಚಡ್ಡಿ ಹಾಕಿದ್ದೆಲ್ಲಪ್ಪ ಅಂತ. ನಾನು ಚಡ್ಡಿ ಹಾಕಿದ್ದೆಲ್ಲ ಅಂತ ಒಂದು ಪದ ಹೇಳಿದ್ಕೆ ಅವರು ನಮಸ್ತೆ ಸದಾವತ್ಸಲೆ ಮಾತೃಭೂಮೆ ತ್ವಯಾ ಹಿಂದೂ ಭೂಮೆ ಸುಖಂ ವರ್ಧಿತೋಹಂ ಅಂತ ಪೂರ್ತಿ RSSನ, ಅಂದ್ರೆ ಅದು RSSನ ಭಗವದ್ಗೀತೆ, ಅದು RSSನ ಭಗವದ್ಗೀತೆಯನ್ನ ಅವ್ರು ಹೇಳ್ಬಿಟ್ರು ವಿಧಾನಸಭೆ ಅಧಿವೇಶನದಲ್ಲಿ ಆನ್ ರೆಕಾರ್ಡ್ ಹೇಳಿದ್ರು.
ವಾರ್ತೆಗಳು ಸುಖ.
ಹೌದು, ನಾನು RSSಗೆ ಹೋಗಿದ್ದು ನಿಜ, RSS ಗೀತೆಯನ್ನ ಕಲ್ತಿದ್ದು ನಿಜ ಅಂತೇಳಿ. ಇವತ್ತು ರಾಷ್ಟ್ರೀಯ ನಮ್ಮ ನಾಯಕರು ಅದಕ್ಕೆ ಟ್ವೀಟ್ ಮಾಡಿದ್ದಾರೆ.
ಒಂದ್ ಕಡೆ ರಾಹುಲ್ ಗಾಂಧಿಯವರು ಈ ದೇಶದಲ್ಲಿ ಏನೇ ಆದ್ರೂ ಕೂಡ ಅದಕ್ಕೆ RSS ಕಾರಣ ಅಂತೇಳಿ RSS ಮೇಲೆ ದೋಷಾರೋಪಣೆ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಇಲ್ಲಿ ಕರ್ನಾಟಕದ ವಿಧಾನಸಭೆಯಲ್ಲಿ ಉಪಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯನವರು ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಅಂತೇಳಿ RSS ಪರವಾಗಿ ಮಾತಾಡಿದ್ದಾರೆ. ಇದನ್ನ ಅವ್ರಿಗೆ ಬಿಡ್ತೀನಿ, ಅವ್ರ ಪಾರ್ಟಿಯವ್ರಿಗೆ.
ಅಲ್ಲ ಸರ್, ಇದು ಸೆಪ್ಟೆಂಬರ್ ಅಕ್ಟೋಬರ್ ಕ್ರಾಂತಿನ ಅಂತ.
ಒಟ್ಟಿನಲ್ಲಿ ಕ್ರಾಂತಿ ಅಂತೂ ಆಗುತ್ತೆ, ಅದು ಯಾವಾಗ ಆಗುತ್ತೆ ಹೇಗಾಗುತ್ತೆ ಅನ್ನೋದು ಗೊತ್ತಿಲ್ಲ. ಇವತ್ತು ಕಾಂಗ್ರೆಸ್ ಪಾರ್ಟಿ ಒಂದು ರೀತಿ ಒಡೆದ ಮನೆ. ಡೆಲ್ಲಿಯರ ಕಾಂಗ್ರೆಸ್ಸು ಅದು ಒಂಥರ ಡೂಪ್ಲಿಕೇಟ್. ಅವ್ರಿಗೇನು ರಾಹುಲ್ ಗಾಂಧಿಗೆ ಆ ಬುದ್ಧಿ ಇದೆಯೋ ಇಲ್ಲೋ ಗೊತ್ತಿಲ್ಲ, ಮನಸ್ಸಿಗೆ ಬಂದಂಗೆ ದಾಖಲೆ ಇಲ್ದಂಗೆ ಮಾತಾಡ್ತಾರೆ. ಓಟೇ ಬೋಗಸ್ ಅಂತಾರೆ. ಅದೇ ಓಟಲ್ಲಿ ಗೆದ್ದು MP ಆಗಿ ಅಲ್ಲಿ ಕೂತವ್ರೆ. ಇಲ್ಲ MP ಸ್ಥಾನಕ್ಕಾದರೂ ರಾಜೀನಾಮೆ ಕೊಡಬೇಕು ಅವರು. ಕೊಟ್ಬಿಟ್ಟು ನಾನು ಗೆದ್ದಿರೋದೇ ಬೋಗಸ್ಸಿಂದ, ಅದಕ್ಕೆ ಕೂತ್ಕೊಳಲ್ಲ ಅಂತೇಳಿ ಕಾಂಗ್ರೆಸ್ ಪಾರ್ಟಿಯಿಂದ ಯಾರ್ಯಾರು MP ಗೆದ್ದಿದ್ದಾರೆ ಅವರೆಲ್ಲ ರಾಜೀನಾಮೆ ಕೊಟ್ಬಿಡ್ಬೇಕು. ಓಟು
ಸರ್, ದಾಳಿ ಆಗಿದೆ ಒಂದು.
ಸರ್, ಆಮೇಲೆ ಧರ್ಮಸ್ಥಳ ವಿಚಾರವಾಗಿ ಎಡಪಂಥೀಯರೆಲ್ಲ ನಿನ್ನೆ ಸಭೆ ಸೇರಿದ್ದಾರೆ ಸರ್. ಧರ್ಮಸ್ಥಳ ವಿಚಾರವಾಗಿ
ಇಲ್ಲ ಇನ್ನೂ ಆಯ್ತು
SIT ಮೇಲೆ ರಾಜಕೀಯ ಒತ್ತಡ ಇದೆ ಅಂತ ಸಹಿ ಸಂಗ್ರಹ ಅಭಿಯಾನ ಮಾಡೋದು ಕೊಟ್ಟಿದ್ದಾರೆ ಸರ್.
ಆಮೇಲೆ ಧರ್ಮಸ್ಥಳದ ಹಣದ
ನೋಡಿ. SITಯನ್ನ ರಚನೆ ಮಾಡಕ್ಕೆ ಹೇಳಿದವರು ಈ ಒಂದು ಕಮ್ಯುನಿಸ್ಟ್ ಪಾರ್ಟಿಯವರು.
ಎಡಪಂಥೀಯ.
ಯಾರಿಗೆ ಕಮ್ಯುನಿಸ್ಟೇ ಇರ್ತತೋ ಈ ದೇಶದ ಬಗ್ಗೆ ಅವ್ರು ಮಾತಾಡಿರೋವಂಥದ್ದು ಎಡಪಂಥೀಯರು. ಈಗ ಅವನು ಯಾರೋ ಮಾಸ್ಕ್ ಮ್ಯಾನ್, ಅವನದೆಲ್ಲ ಬಣ್ಣ ಬಯಲಾಗ್ತಾ ಇದೆ. 3 ಜನ ಹೆಂಡ್ತಿದ್ದೀರು, ಮಕ್ಕಳನ್ನು ನೋಡ್ಕಂಡೆ ಒಡೆದು, ಆ ಹೆಂಡ್ತಿ ಹೇಳಿದಾಳೆ ಇವತ್ತು, ನನ್ನ ಭಾಳ ಸರಿ ಒಡೆದು ಕೊಲೆ ಮಾಡೋ ಪ್ರಯತ್ನ ಮಾಡಿದ್ದಾನೆ, ಬಿಟ್ಟಿದ್ದಾನೆ, ಅದೇ ಪುಣ್ಯ ನನಗೆ ಅಂತೇಳಿ. ಹಾಂ, ಮೊದಲನೇ ಹೆಂಡ್ತಿ. ಇನ್ನು ಇಬ್ಬರು ಹೆಂಡ್ತಿಗಳು ಏನು ಕೊಡ್ತಾರೋ ಗೊತ್ತಿಲ್ಲ. ಇನ್ನೊಬ್ಬ ಹೆಣ್ಮಗಳು ಬಂದು ಅನನ್ಯ ಭಟ್ಟೋ ಏನೋ ಹೇಳಿದ್ದಾರೆ, ಇಲ್ಲದೇ ಇರೋ ಮಗುನ ಹುಟ್ಟಾಕಿ ಡಾಕ್ಟ್ರೆಲ್ಲ ಓದಿಸ್ಬಿಟ್ಟಿದ್ದಾರೆ. ಅಂದರೆ ಈ ಎಡಪಂಥೀಯರು ಹೆಂಗೆ ವ್ಯೂಹವನ್ನು ರಚನೆ ಮಾಡಿ ಧರ್ಮಸ್ಥಳವನ್ನು ಹಾಳು ಮಾಡಬೇಕು, ತಿರುಪತಿ ವೆಂಕಟೇಶ್ವರನ್ನ ಹಾಳು ಮಾಡಬೇಕು, ಅಯ್ಯಪ್ಪ ಸ್ವಾಮಿಯನ್ನ ಹೇಗೆ ಹಾಳು ಮಾಡಬೇಕು ಅನ್ನೋದೇ ಇವ್ರದ್ದು ಎಡಪಂಥೀಯರ ಸ್ಟ್ಯಾಂಡ್ ಇದು. ಇವತ್ತು ಅವರೆಲ್ಲ ಸೇರಿ ಇನ್ನೊಂದು ಕುತಂತ್ರ ಮಾಡೋಕ್ಕೆ ಹೊರಟಿದ್ದಾರೆ. ರಾಜ್ಯದ ಜನ ಅರ್ಥ ಮಾಡ್ಕೊಬೇಕು, ಇವ್ರಿಗೆಲ್ಲ ಓನರ್ ಯಾರು, ಇವ್ರಿಗೆ ಮಾಸ್ಟರ್ ಮೈಂಡ್ ಯಾರು? That mastermind is Mister Siddaramaiah. ಇವರೆಲ್ಲ ಸೇರ್ತಾ ಇದ್ದಿದ್ದು ಸಿದ್ದರಾಮಯ್ಯನವ್ರ ಮನೆಯಲ್ಲೇ ಸೇರಿ ಎಲ್ಲರೂ ಕೂಡ ಈ SIT ಕೊಡೋಕ್ಕೆ ಆದೇಶ ಮಾಡಿದ್ದು ಇದೇ ಎಡಪಂಥೀಯರು. ಇವತ್ತು ಇಂಥ 10 ಸಭೆ ಮಾಡಲಿ, ಇವತ್ತು ರಾಜ್ಯದ ಜನತೆಗೆ ಸ್ಪಷ್ಟ ಆಗಿದೆ. SITಯ ಮೊಹಂತಿಯವರು ಹೆಸರೂ ಕೂಡ ಇವರೇ ಹೇಳಿದ್ದು, ಯಾರು ಈ ಎಡಪಂಥೀಯರು. ಈಗಿಲ್ಲ ಅಂತ ಹೇಳಿದ್ರೆ ಜನ ಸರಿಯಾದಂಥ ಪಾಠವನ್ನು ಕಲಿಸ್ತಾರೆ. ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರು ಇಡೀ ನಮ್ಮ ರಾಜ್ಯ ಪೂರ್ತಿ ಧರ್ಮ ನಮ್ದು ಯಾವುದೇ ದೇವಸ್ಥಾನ ಅಂತ ನಮಗೇನು ಬ್ರ್ಯಾಂಡ್ ಇಲ್ಲ. ನಮಗೆ ಯಾವುದೇ ದೇವಸ್ಥಾನ ಆದರೂ ಹಿಂದೂ ದೇವಸ್ಥಾನ ಈ ಥರ ಆದರೆ ಎಲ್ಲ ದೇವಸ್ಥಾನಗಳ ಪರವಾಗಿ ನಾವು ನಿಲ್ತೀರಿ. ಈಗಾಗಲೇ ರಾಜ್ಯ ಅಧ್ಯಕ್ಷರು ಘೋಷಣೆ ಮಾಡಿದ್ದಾರೆ, ನಮ್ಮ ಹೋರಾಟವನ್ನು ಹಿಂದೂ ದೇವಾಲಯಕ್ಕೆ ಏನಾದರೂ ಅಪಮಾನ ಆದರೆ ಸುಮ್ಮನೆ ಬಿಡಲ್ಲ ಅಂತ ಎಚ್ಚರಿಕೆಯ ಹೋರಾಟವನ್ನು ನಾವು ಮಾಡ್ತಾ ಇದ್ದೀವಿ.